ಅದು ನಿಮಗೆ ಬೇಕೇನೋ,
ಫ್ಯಾನ್ ಹಾಕ್ಬೇಕು.
ಆಫ್ ಮಾಡಿ.
ಫ್ಯಾನ್ ಬೇಡ. ಹೌದು ಹೌದು ಹೌದು.
ಎಲ್ಲರಿಗೂ ನಮಸ್ಕಾರ. ನಾನು ಲತಾಜಗದೀಶ್. ನಮ್ಮ ಭಜನಾ ಗುಂಪಿನಲ್ಲಿ ನಡೀತಾ ಇರುವಂತಹ ತಿಂಗಳ ವಿಶೇಷ ಕಾರ್ಯಕ್ರಮ ಭಕ್ತ ಶಿರೋಮಣಿಗಳ ಕಾರ್ಯಕ್ರಮದಲ್ಲಿ ಇದು 5ನೇ ಕಾರ್ಯಕ್ರಮ. ಭದ್ರಗಿರಿ ಕೇಶವ ದಾಸರ ಕೃತಿಗಳ ಗಾಯನವನ್ನ ಇಂದು ನಾವಿಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಗೆಳತಿ ಮೇಡಮ್ ಡಾಕ್ಟರ್ ಅನಸೂಯಾ ದೇವಿ ಮೇಡಮ್. ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಇನ್ನು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಬೇಕು ಅಂತ ಹೇಳಿ, ಆಮೇಲೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತಿ ಸಲನೂ ಬಂದು ಪ್ರೋತ್ಸಾಹ ನೀಡ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಗುಂಪಿನ ಹೆಮ್ಮೆಯ ಕೀಬೋರ್ಡ್ ವಾದಕರಾದಂತಹ ಶ್ರೀಯುತ ಸುಬ್ರಹ್ಮಣ್ಯ ಜೋಯಿಸ್ ಸರ್ಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಇನ್ನು ನಮ್ಮ ನಿಮ್ಮೆಲ್ಲರ ಗೆಳತಿ ಪ್ರಭಾ ಜೋಯಿಸ್ ಮೇಡಮ್ ಅವರು ನಿರಂತರವಾಗಿ ಹಾಡ್ತಾ ಇರ್ತಾರೆ. ಇವ್ರ ಬಗ್ಗೆ ಮೊದಲು ಒಂದು ವಿಷಯ ಹೇಳ್ತೀನಿ. ಇವ್ರು ನನಗೆ ಸುಮಾರು ಒಂದು 7-8 ವರ್ಷದಿಂದ ಪರಿಚಯ. ಅವಾಗ ಅವ್ರು ಫೇಸ್ಬುಕ್ ನಲ್ಲಿ ಇರ್ಲಿಲ್ಲ, ನಾನು ಹೊಸದಾಗಿ ಎಲ್ಲಾವುದು ಹಾಕ್ತಾ ಇದ್ದೆ. ಅವ್ರು ಅವಾಗ ಕೂಡ ನಾನು ಇಲ್ಲಿ ನಮ್ಮನೆ ಹತ್ರ ಕಾರ್ಯಕ್ರಮ ಮಾಡ್ದಾಗ ಬಂದಿದ್ರು. ನಾನು ಹಾಕಿ ಹಾಕಿನದು. ಆಮೇಲೆ ಅವ್ರು ಹಾಕ್ತಾನೆ ಇರ್ಲಿಲ್ಲ, ನಾನೇ ಪೋಸ್ಟ್ ಮಾಡಿ ಮಾಡಿ ಅವ್ರಿಗೆ ಶೇರ್ ಮಾಡ್ತಾ ಇದ್ದೆ, ನೋಡಿ ನಿಮ್ ಪೋಸ್ಟ್ ಹಾಕಿದೀನಿ ಹಾಕಿದೀನಿ ಅಂತ. ಈಗ ನಾವು ಫೇಸ್ಬುಕ್ ಓಪನ್ ಮಾಡ್ತಾ ಇದ್ದಾಗೆ ತುಂಬಾ ಸಂತೋಷದ ವಿಷಯ ಅಂದ್ರೆ ಜೋಡಿಗಳ ದಿನ ನೋಡ್ತೀವಿ, ಅದೇ ಒಂದು ತುಂಬಾ ಖುಷಿಯಾದಂತ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಅವತ್ತಿಂದಾನು ಮೇಡಮ್ ಅನಸೂಯಾದೇವಿ ಅವ್ರ ಕಾರ್ಯಕ್ರಮ ನಮ್ಮನೆಯಲ್ಲಿ ಮಾಡ್ಬೇಕಂತ ಹೇಳಿದ್ರು. ಹಾಗಾಗಿ ಆ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ. ನಾವು ಮೊದಲಿಗೆ ಭದ್ರಗಿರಿ ರಾಮದಾಸರ ಕಾರ್ಯಕ್ರಮ ಮಾಡಿದ್ವಿ. ಅದು ಶ್ರೀಮತಿ ಶೈಲಜಾ ರಾವ್ ಅವ್ರ ಮನೇಲಿ ಶುರು ಮಾಡಿದ ಕಾರ್ಯಕ್ರಮ ಜೂನ್ ತಿಂಗಳಲ್ಲಿ. ಆ ನಂತರ ಅಣ್ಣಮಾಚಾರ್ಯದ್ದು ಯಲಹಂಕ ಶ್ರೀಮತಿ ಲಕ್ಷ್ಮೀ ಮೋಹನ್ ಅವ್ರ ಮನೇಲಿ ಮಾಡಿದ್ವಿ. ಆಮೇಲೆ ಮೂರನೇ ಕಾರ್ಯಕ್ರಮ ಏನಾಯ್ತು, ರಮಣ ಮಹರ್ಷಿಗಳ ಕಾರ್ಯಕ್ರಮ. ಅದನ್ನ ಸುಬ್ರಹ್ಮಣ್ಯ ಇದು ಹೆಮ್ಮಿಗ್ಪುರ ವಾರ್ಡ್ನಲ್ಲಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕಾನ್ಕಡ್ ಲೇಔಟ್ ಅಲ್ಲಿ ಮಾಡಿದ್ವಿ. ಮತ್ತೆ ನಾಲ್ಕನೇ ಕಾರ್ಯಕ್ರಮ ಕೂಡ ಮತ್ತೆ ಶೈಲಜಾರಾವ್ ಅವ್ರ ಮನೇಲಿ ಮಾಡಿದ್ವಿ. ಇದು 5ನೇ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಾ, ಈ ಕಾರ್ಯಕ್ರಮವನ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹೇಗಾದ್ರು ಒಂದು ವರ್ಷನಾರು ಮಾಡೋಣ ಅನ್ನೋ ಒಂದು ಆಸೆ ಇದೆ. ಎಲ್ಲರಿಗೂ ಬಂದಿರೋರೆಲ್ರಿಗೂ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಈಗ ಡಾಕ್ಟರ್ ಅನಸೂಯಾ ದೇವಿ ಮೇಡಮ್ ಬಗ್ಗೆ ಒಂದೆರಡು ಮಾತು.
ಡಾಕ್ಟರ್ ಅನಸೂಯಾ ದೇವಿಯವರು PHS college ಜಯನಗರದಲ್ಲಿದೆಯಲ್ಲ, ಅಲ್ಲಿ ಕನ್ನಡ ಲೆಕ್ಚರರ್ ಆಗಿದ್ರು. ಆಮೇಲೆ ಕನ್ನಡ ಡಿಪಾರ್ಟ್ಮೆಂಟ್ನ HOD ಕೂಡ ಆಗಿದ್ರು, ನಿವೃತ್ತಿ ಹೊಂದಿರೋರು. ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಎಲ್ಲರಿಗೂ ತುಂಬಾ ಪರಿಚಿತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ಸಾಹಿತ್ಯದಲ್ಲಿ MA PhD ಮಾಡಿದ್ದಾರೆ ನಮ್ಮ ಡಾಕ್ಟರ್ ಅನಸೂಯಾ ದೇವಿ ಮೇಡಮ್ ಅವರು. ಹರಿದಾಸ ಸಾಹಿತ್ಯ ಸಂಶೋಧನೆಗೆ ಅವರಿಗೆ ಹಂಪೆ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿ ಬಂದಿದೆ. ಒಂದ್ ಚಪ್ಪಾಳೆ ಬರಲಿ. ಅವರು ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮುಂಚಿನಿಂದನೂ ಅವರನ್ನ ಅವರು ತೊಡಗಿಸ್ಕೊಂಡಿದ್ದಾರೆ. ಅದು ಎಲ್ರಿಗೂ ಗೊತ್ತಾಗತ್ತೆ ಅವ್ರು ಇವಾಗ ಯಾವ ತರ ಇರ್ತಾರೆ ನಮ್ಮ ಫೇಸ್ಬುಕ್ಗಳಲ್ಲಿ ಅಂತ ನೋಡಿದಾಗ. ಈಗಲೇ ಹೆಂಗಿದ್ದಾರೆ, ಇನ್ನು ಚಿಕ್ಕ ವಯಸ್ಸಿಂದ ಹೆಂಗಿರ್ಬೋದು ಅನ್ನೋದೆಲ್ಲ ಎಲ್ಲ ನೋಡ್ಕೋಬಹುದು, ನೋಡಿ ತಿಳ್ಕೋಬಹುದು. ವಿವಿಧ ಪತ್ರಿಕೆಗಳಲ್ಲಿ ಅವ್ರದ್ದು ಕಾವ್ಯ, ಲೇಖನಗಳು, ವಿಚಾರಾತ್ಮಕ ಬರಹಗಳು, ಕತೆಗಳು ಎಲ್ಲ ತುಂಬಾ ಬರ್ತಾನೆ ಇರತ್ತೆ. ಇವತ್ತಿಗೂ ಬರ್ತಾ ಇದೆ, ಮುಂಚಿನಿಂದಾನೂ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರದ್ದು ಸುಮಾರು 22 ಪುಸ್ತಕಗಳು ಸಾಹಿತ್ಯ ಲೋಕಕ್ಕೆ ಸೇರಿದೆ. ಚಪ್ಪಾಳೆ ಬರ್ಲಿ. ಅವುಗಳಲ್ಲಿ ಕವನ ಸಂಕಲನ, ಕಾದಂಬರಿ, ಕಥೆಗಳು ಮತ್ತೆ ಕಾದಂಬರಿ, ಆಧ್ಯಾತ್ಮಿಕ ಕೃತಿಗಳು ಎಲ್ಲವೂ ಸೇರಿದೆ. ಈ ಸೇವೆಗೆ ಅವರಿಗೆ ಸುಮಾರು 20ಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದಿವೆ. ಇದಿಷ್ಟು ಅವರ ಬಗ್ಗೆ ಪರಿಚಯ. ಇನ್ನು ನಾನು ಕಂಡ ಡಾಕ್ಟರ್ ಅನಸೂಯಾ ದೇವಿ ಮೇಡಮ್ ಬಗ್ಗೆ, ನಲ್ಲಮೆಯ ಗೆಳತಿ, ಮೃದು ಸ್ವಭಾವ, ಯಾವಾಗ ಏನ್ ಕೇಳಿದ್ರು ಎಸ್ ಅನ್ನೋದು ಅವ್ರ ಸ್ವಭಾವ. ಈಗಾಗ್ಲೇ ತುಂಬಾ ದಿವಸ ಆಯ್ತು, ನಾನು 2017 ಭಜನಾ ಗುಂಪು ಆರಂಭ ಮಾಡಿದ್ದು. ಏನಾದ್ರು ಹೊಸ ಹೊಸದ್ ಮಾಡ್ತಾ ಇರ್ಬೇಕಲ್ಲ, ಶಂಕರಾಚಾರ್ಯರ ಬಗ್ಗೆ ಮಾತಾಡ್ತೀವಿ. ನಮ್ ಗುಂಪಲ್ಲಿ ಮುಂಚಿನಿಂದನೂ ಅದ್ ಮಾಡಿ ಇವಾಗ ಬಿಟ್ಟಿದೀವಿ. ಹೇಳ್ಬೇಕಂದ್ರೆ ಪ್ರತಿಯೊಬ್ಬರ ಬಗ್ಗೆನೂ ನಾವು ಹಬ್ಬದ ಬಗ್ಗೆನೂ ಆದ್ರೂ ಪ್ರತೀತಿ ಹೇಳೋದು, ಆಮೇಲೆ ಈಗ ದಾಸರುಗಳ ಬಗ್ಗೆ ಮಾತಾಡೋದು, ಅದೆಲ್ಲ ಮಾಡ್ಕೊಂಡ್ ಬಂದ್ವಿ. ನಾನೇ ಯಾವಾಗ್ಲೂ, ಅವಾಗ ನಾನು ಒಬ್ಳೆ ಅಡ್ಮಿನ್ ಇದ್ದೆ, ನಾನೇ ಯಾವಾಗ್ಲೂ ಮಾತಾಡಿದ್ರೆ ಏನ್ ಚೆನ್ನಾಗಿರತ್ತೆ ಅನ್ಕೊಂಡು ಒಂದ್ಸರಿ ಇವ್ರಿಗೆ ಪಾಪ ಮೆಸೇಜ್ ಹಾಕಿದ್ದೆ, ಮೇಡಮ್ ಈ ಸರಿ ರಾಮಾನುಜಾಚಾರ್ಯರ ಬಗ್ಗೆ ನೀವು ಮಾತಾಡ್ಬೇಕು ಅಂತ. ಅವ್ರಿಗೆ ಗೊತ್ತಲ್ಲ, ಗಣ್ಯ ವ್ಯಕ್ತಿ, ಯಾವಾಗ್ಲೂ ತುಂಬಾ ಬ್ಯುಸಿ ಇರ್ತಾರೆ, ಹಾಗಾಗಿ ಅವ್ರ ಮೆಸೇಜ್ ನೋಡಿಲ್ಲ. ಎಲ್ಲೋ ಪಾಪ ಪ್ರೋಗ್ರಾಮ್ ಇಂದ ರಾತ್ರಿ 11 ಗಂಟೆಗೆ ಬಂದ್ರಂತೆ. ಬಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಮೊಬೈಲ್ ತಗೊಂಡು ಮೆಸೇಜ್ ನೋಡಿದ್ರು. ನಾನ್ ಬೆಳಗ್ಗೆ 9 ಗಂಟೆಗೆ ಹಾಕ್ಬೇಕು ಆ ಪ್ರೋಗ್ರಾಮ್ದು, ಮತ್ತೆ ಹೋಗಿ ಪಾಪ ಡ್ರೆಸ್ ಹಾಕೊಂಡ್ ಬಂದು ರಾಮಾನುಜಾಚಾರ್ಯರ ಬಗ್ಗೆ ವಿಡಿಯೋ ಮಾಡಿ ಕಳಿಸಿದ್ರು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಅಲ್ಲಿಗೆ ಅವರು ಪ್ರತಿಯೊಂದಕ್ಕೂ ಎಷ್ಟು ಎಲ್ರಿಗೂ ಒಂಥರ ಹೊಂದಾವಣಿಕೆಗೆ ಬರ್ತಾರೆ ಅನ್ನೋದಕ್ಕೆ ಪಾಪ ರಾತ್ರಿ ಮತ್ತೆ ರೆಡಿ ಮಾಡಿಕೊಂಡು ಮಾಡಿದ್ರು. ಆಮೇಲೆ ಯಾವಾಗ ಮಾತಾಡ್ಲಿ ಏನು ಇಲ್ಲ ಅನ್ನಲ್ಲ. ಆಮೇಲೆ ತಕ್ಷಣ ಪಾಪ ಅವ್ರ ಏಜ್ ಪ್ರಶ್ನೆ ಏನೋ ಇರತ್ತಲ್ಲ, ತಕ್ಷಣ ಮರ್ತು ಬಿಡ್ತಾರೆ, ಇಲ್ಲಾಂದ್ರೆ ಆ ತರ ಆಗತ್ತೆ ಹೊರತಾಗಿ ಯಾವುದನ್ನು ಇಲ್ಲ ಅನ್ನಲ್ಲ. ಪ್ರತಿಯೊಬ್ಬರು ತುಂಬಾ ವಿಶ್ವಾಸದಿಂದ ಮಾತಾಡ್ತಾರೆ. ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಅವರು ಗಾಯನ ಮಾಡ್ತೀರಾ ಅಂದ ತಕ್ಷಣ ಖುಷಿಯಾಗಿ ಬಂದ್ರಲ್ಲ, ಅದೇ ಒಂದು ತುಂಬಾ ಸಂತೋಷ. ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಸ್ವಾಗತ ಮಾಡ್ತಾ ಇದ್ದೀನಿ. ಮೇಡಮ್, ಇನ್ನು ನೀವು ತಮ್ಮ ಕಾರ್ಯಕ್ರಮವನ್ನ ಆರಂಭ ಮಾಡಬಹುದು.
ಒಂದು ನಿಮಿಷ, ಇದನ್ನು ಒಂಚೂರು ಓದ್ಬಿಡಿ ಪ್ಲೀಸ್, ಅವ್ರ ಬಗ್ಗೆ ಒಂದು ಲೈನ್
ಯಾಕೆ ಸರ್?
ಹೌದಾ?
ಆಗುತ್ತಾ?
ಇದು ಶ್ರೀಯುತ
ಗುರುರಾವ್ ಸುಬ್ಬಾಚಾರ್ಯ.
ಗುರುರಾವ್ ಸುಬ್ಬಾಚಾರ್ ಅವರು ಕೊಟ್ಟಂತಹ ಮಾಹಿತಿ.
ಹೌದು ಹೌದು ಹೌದು.
ಇದನ್ನ ಓದ್ಬೇಕು ಅಂತ ಹೇಳಿದ್ದಾರೆ, ಹೇಳ್ತಾ ಇದ್ದೀನಿ. ಅಕ್ಕರೆಯ ತಾಯಿಯಾಗಿ ಮಕ್ಕಳಿಗೆ ಉತ್ತಮ ದಾರಿ ತೋರಿ ಬದುಕು ಕಟ್ಟಿಕೊಟ್ಟವರು.
ಆಯಿಂದ.
ಆ ಇಂದ ಅದು ಅನಸೂಯ ದೇವಿಗೆ. ನಾ ಈಗ ನಗು ನಗುತ್ತಾ ಕನ್ನಡ ಶಿಕ್ಷಕ ವೃತ್ತಿಯಲ್ಲಿ ಆಸಕ್ತಿಯಿಂದ ಮುಂದೆ ಮುಂದೆ ಸಾಗುತ್ತಾ ಆ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯ ನಿರ್ವಹಿಸಿದವರು. ಕನ್ನಡ ಭಾಷೆಯ ಅಭಿವೃದ್ಧಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಸೂಕ್ತ ರೀತಿಯಲ್ಲಿ ತಾಯಿ ನುಡಿ ಕನ್ನಡವನ್ನು ಕಲಿಸುತ್ತಾ ತಿಳಿಸುತ್ತಾ ನೂರಾರು ವಿದ್ಯಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನ ನೀಡಿದವರು. ಯಾವಾಗಲೂ ಬರಹಗಳು, ಕೃತಿಗಳ ರಚನೆಯಲ್ಲಿ ತೊಡಗಿಸಿಕೊಂಡವರು. ಯಕ್ಷಗಾನ, ನೃತ್ಯ, ಗಾಯನ ಹೀಗೆ ವಿವಿಧ ಕಲೆಗಳಲ್ಲಿ ಆಸಕ್ತಿ ಇರುವ ಬಹುಮುಖ ಕಲಾವಿದರು. ಒಂದು ಚಪ್ಪಾಳೆ. ದೇವರ ದೇವನಾದ, ಎಲ್ಲರಿಗೂ ಅತಿ ಪ್ರಿಯನಾದ ಶ್ರೀಕೃಷ್ಣನ ಪರಮ ಭಕ್ತರು. ವಿನಯಶೀಲರು, ತಾಯಿ ಸರಸ್ವತಿಯ ಆರಾಧಕರು, ಕನ್ನಡಾಂಬೆಯ ಪ್ರೀತಿಯ ಪುತ್ರಿ ಇವರು ಅಂತ ಮಾಹಿತಿಯನ್ನು ಕೊಟ್ಟಂತಹವರು ಶ್ರೀಯುತ ಗುರುರಾವ್ ಸುಬ್ಬಾಚಾರ್ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ. ಧನ್ಯವಾದಗಳು. ಧನ್ಯವಾದಗಳು.